ಜ್ಯೂಸ್ ಕೊಡ್ಸು ಮಮ್ಮ.
ಬೆಂಗಳೂರಿಂದ ನಮ್ಮೂರ ಕಡೆಗೆ ಪಯಣ. ಯಾಕಂತಂದರೆ ಹೊಲದಲ್ಲಿ ರಾಗಿ ಹಾಕಿದ್ವಿ, ಅದನ್ನೆಲ್ಲ ಕುಯ್ಬೇಕು ಅಂತ ಹೇಳಿ ಬೆಳಿಗ್ಗೆನೇ ಹೊರಟಿದ್ವಿ. ಬಟ್ ಹೋಗೋಷ್ಟರಲ್ಲಿ ಆಲ್ರೆಡಿ ಹತ್ತುವರೆ ಆಗಿ ಹೋಗಿತ್ತು. ಗೊತ್ತಲ್ಲ ಬೆಂಗಳೂರಿನ ಟ್ರಾಫಿಕ್ಕು, ಅದರಲ್ಲೂ ಹೆಣ್ಮಕ್ಳು ಬಸ್ಸಲ್ಲಿ ಪರದಾಡ್ತಾ ಹೋಗೋಷ್ಟರಲ್ಲಿ ಟೈಮ್ ಆಗೇ ಬಿಡುತ್ತೆ. ಹೇಗಿದ್ದರೂ ಬಂದಿದ್ದೀವಿ, ಇನ್ನು ಸುಮ್ಮನೆ ಕೂತ್ಕೊಳ್ಳೋದಕ್ಕಂತ ಆಗಲ್ಲ ಅಂತ ಹೇಳಿ ನಾನು, ನನ್ನಮ್ಮ, ನನ್ನ ತಮ್ಮ, ನನ್ನ ಅಕ್ಕ ಸ್ಟಾರ್ಟ್ ಮಾಡಿದ್ವಿ. ಜೊತೆಲೊಬ್ರು ಆಳನ್ನೂ ಕೂಡ ಕರ್ಕೊಂಡಿದ್ವಿ. ಯಾಕಂತಂದರೆ ನಮಗೇನು ಕುಯ್ಯೋಕ್ಕೆ ಬರಲ್ಲ ಅಂತಲ್ಲ, ಸ್ವಲ್ಪ ಅಭ್ಯಾಸ ಕಡಿಮೆ. ಅದರಲ್ಲೂ ಅವರು ಹಿರಿಯರು, ತುಂಬ ಚೆನ್ನಾಗಿ ಗೊತ್ತಿರುತ್ತೆ ಅವರಿಗೆ. ಹಿರಿಯರ ಮಾತು ಕೇಳಬೇಕು, ಹಿರಿಯರ ಜೊತೆ ಕೆಲಸ ಮಾಡಬೇಕು ಅಂತ ಹಿರಿಯರು ಸುಮ್ಮನೆ ಸುಮ್ಮನೆ ಹೇಳಲ್ಲ ಅನಿಸುತ್ತೆ. ಯಾಕಂದರೆ ನಮ್ಮಮ್ಮ ಹೇಳಿದ್ರು ನಿಧಾನ ಕುಯ್ಯಿ, ಕೈ ಕುಯ್ಕೊಂತೀಯ ಅಂತ. ಆದರೆ ನಾವು ಹೇಳಿದ ಮಾತು ಕೇಳಲ್ಲ. ಆದರೆ ಆಗೋದೇನು ಗೊತ್ತಾ, ಹೀಗೆ ಅವ್ರು ಹೇಳಿದ ಮೇಲೂ ಕೇಳಲಿಲ್ಲ ಅಂದರೆ ಹೀಗೆ ಆಗೋದು. ಹಾಗಂತೇಳಿ ನಾನೇನು ಸುಮ್ಮನೆ ಕೂತ್ಕೊಂಡಿರಲಿಲ್ಲ. ಯಾಕಂದರೆ ರೈತರ ಮಗಳು. ನಮ್ಮ ರೈತರಿಗೋಸ್ಕರ ಪುಟ್ಟ ಸಾಲು. ಬೆವರು ಸುರಿಸಿ ಶ್ರಮದಿಂದ ಭೂಮಿಯ ಒಪ್ಪಿಗೆ ಪಡೆದು ಬೆಳೆಯನ್ನು ಬೆಳೆದವರು ಭೂತಾಯಿಗೆ ಮಕ್ಕಳಾದರು. ಅವರೇ ಈ ನಮ್ಮ ರೈತರು. ಹೇಗಿದೆ ಅಂತ ಕಮೆಂಟ್ ಮಾಡಿ, ಹಾಗೆ ನಿಮಗೆ ರೈತರ ಮೇಲಿರೋ ಅನಿಸಿಕೆನ ಶೇರ್ ಮಾಡಿ. ನಾನು ಹಂಗೋ ಹಿಂಗೋ ಮಾತಾಡ್ತಾ ಮಾತಾಡ್ತಾ ಎರಡು ಮೂಟೆ ಕುಯ್ದೆ, ಆದರೆ ಬಿಸಿಲು ಮಾತ್ರ ಕಡಿಮೆ ಆಗಿಲ್ಲ. ಈ ಸೂರ್ಯಂಗೆ ನಮ್ಮ ಮೇಲೆ ಯಾಕಪ್ಪ ಇಷ್ಟೊಂದು ಕೋಪ, ಏನಪ್ಪ ಮಾಡಿದ್ವಿ ನಾವು? ನಾವೇನೋ ಓಕೆ, ಆದರೆ ನಮ್ಮ ಬೆಳೆಗಳಿಗೂ ಮೇಲೂ ಈ ಸೂರ್ಯ ತನ್ನ ಪ್ರತಾಪನ ತೋರಿಸ್ಬಿಟ್ಟಿದ್ದ. ಯಾಕಂದರೆ ಸೂರ್ಯನ ಕಿರಣಕ್ಕೆ ನಮ್ಮ ಬೆಳೆಗಳೆಲ್ಲ ಬಿದ್ದೋಗ್ಬಿಟ್ಟಿತ್ತು. ಬಿದ್ದಿರೋ ತೆನೆನ ಆಯ್ಬೇಕು ಅಂತಂದರೆ ತುಂಬ ಕಷ್ಟ ಅನಿಸುತ್ತೆ. ಯಾಕಂತಂದರೆ ನೀಟಾಗಿ ಇದ್ದಾಗಲೇ ನಾವು ಬಗ್ಗಿ ಕುಯ್ಯೋದ್ರಿಂದ ಬ್ಯಾಕ್ ಪೇನ್ ಬಂದಿರುತ್ತೆ. ಅದಕ್ಕೆ ಬೆಳೆಗಳು ಬಿದ್ದರೆ ಆಯೋದಕ್ಕೆ ತುಂಬ ಕಷ್ಟ ಅನಿಸುತ್ತೆ. ಅದರಲ್ಲೂ ಬಿಸಿಲು ಸಿಕ್ಕಾಪಟ್ಟೆ ಇದ್ದಿದ್ದರಿಂದ ತುಂಬ ದಾವ ಆಗ್ತಿತ್ತು. ಎಷ್ಟು ನೀರು ಕುಡಿದ್ರೂ ದಾವ ತೀರ್ತಿದೆ ಅಂತ ಅನ್ನಿಸ್ತಾನೆ ಇರಲಿಲ್ಲ. ಅದರಲ್ಲೂ ನಮ್ಮ ಅಕ್ಕ ಯಾಕೋ ಇದು ನಿಂತ್ಕೊಂಡು ಕುಯ್ಯಂತ ಕಾಣಲ್ಲ, ನಾನು ಕುತ್ಕೋತೀನಿ ಕಣಪ್ಪ ಅಂತ ಅಂದ್ಬಿಟ್ಟು ಕುತ್ಕೊಂಡೇ ಬಿಟ್ಲು. ಮತ್ತು ನಮ್ಮ ಜೊತೇಲಿ ಬಂದಿದ್ದ ಆಂಟಿಗೂ ಕೂಡ ತುಂಬ ಸುಸ್ತಾಗ್ತಿತ್ತು. ಯಾಕಂದರೆ ಹಿರಿ ಜೀವ, ವಯಸ್ಸಾಗಿದೆ, ಆದರೆ ಕೆಲಸ ಮಾಡಲೇಬೇಕು. ಯಾಕಂದರೆ ಅವ್ರ ಪರಿಸ್ಥಿತಿ ಅನಿವಾರ್ಯ ಹಾಗಿರುತ್ತೆ. ಬಡವ್ರ ಮಕ್ಕಳು ಏನು ಮಾಡೋದಕ್ಕಾಗತ್ತೆ, ಬೆಳಿಬೇಕಲ್ವ ಅಂತ ಹೇಳಿ ಕೆಲಸ ಸ್ಟಾರ್ಟ್ ಮಾಡಿದ್ವಿ. ಅದರಲ್ಲೂ ನಮ್ಮ ತಾಯಿ ಇಷ್ಟು ಕಷ್ಟಪಡ್ತಿರೋದು ನೋಡಿ ಒಂಥರ ಬೇಜಾರಾಗ್ತಿತ್ತು, ಈ ವಯಸ್ಸಲ್ಲಿ ಇವ್ರು ಇಷ್ಟೊಂದು ಕಷ್ಟಪಡಬೇಕಲ್ಲಪ್ಪ ಅಂತ. ನಾವು ನಮ್ಮ ತಾಯಿಗೆ ಹೇಳ್ತಾ ಇರ್ತೀವಿ, ನೀನು ಆರಾಮಾಗಿರಮ್ಮ, ನಾವಿದೀವಲ್ಲ, ನಾವು ಮಾಡ್ಕೊತೀವಿ ಅಂತ. ಬಟ್ ನಮ್ಮ ತಾಯಿ ಹೇಳೋದು ಯಾವಾಗಲೂ ಒಂದೇ, ಕೈಲಿ ಶಕ್ತಿ ಇರುವಷ್ಟು ಬೇರೆಯವ್ರ ಹತ್ರ ಅಂಗಲಾಚಿ ತಿನ್ನೋದಕ್ಕಿಂತ ಕೈಲಾದಷ್ಟು ಕೆಲಸ ಮಾಡಿ ನೆಮ್ಮದಿಯಾಗಿ ತಿನ್ನೋಣ ಅಂತ. ಹೀಗೆ ಮಾತಾಡ್ತಾ ಇರ್ಬೇಕಾದ್ರೆ ನಮ್ಮ ಮಾವ ಬಂದರು. ನಮ್ಮ ಮಾವ ಅಂದರೆ ನನ್ನ ತಂದೆಯ ತಂಗಿ ಮಗ.
ನಮ್ಮ ಮಾವ ಬರ್ತಾನೆ ಫುಲ್ ಹ್ಯಾಪಿಯಾಗಿ ಬರ್ತಿದ್ರು. ಯಾಕೆ ಅಂತ ಯೋಚನೆ ಮಾಡ್ತಿದ್ರೆ ನಮ್ಮ ಮಾವ ಹೇಳ್ತಾರೆ, ನಾನು ಹೊಟ್ಟೆ ತುಂಬ ಬೀಗ್ರ ಔತಣ ತಿನ್ಕೊಬಂದೆ ಅಂತ. ನಾವು ಬೆಳಿಗ್ಗೆ ಒಂದೇ ಒಂದು ಇಡ್ಲಿ ತಿಂದು ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು, ಇನ್ನೂ ಊಟ ಇಲ್ಲ ಏನಿಲ್ಲ. ಅದಕ್ಕೆ ನೀನು ತಿಂದಿರೋದು ಕರಗಬೇಕಲ್ವ ಅಂತ ಹೇಳಿ ನನ್ನ ಕೈಲಿದ್ದಿದ್ದು ಕುಡ್ಲನ್ನ ನಮ್ಮ ಮಾವನ ಕೈ ಕೊಟ್ಬಿಟ್ಟೆ. ಅವರು ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ನಮಗೆ ನಮ್ಮ ಅತ್ತೆ ಮಕ್ಕಳು ಅಂದರೆ ಭಯ ಇಲ್ಲ, ನಮಗಿಂತ ದೊಡ್ಡೋರು ಅನ್ನೋ ಫೀಲ್ ಇಲ್ಲ. ಯಾಕಂದರೆ ನಮ್ಮ ಮಾವಂದಿರು ನಮ್ಮ ಜೊತೆ ತುಂಬ ಫ್ರೆಂಡ್ಲಿ ಆಗಿರ್ತಾರೆ, ಪ್ರತಿಯೊಂದು ಮೂಮೆಂಟ್ಸ್ನ ಫೀಲಿಂಗ್ಸ್ನ ಶೇರ್ ಮಾಡ್ಕೊತಾರೆ ನಮ್ಮ ಹತ್ರ. ನಾವು ಅಷ್ಟೇ ಅವ್ರ ಜೊತೆ ತುಂಬ ಕ್ಲೋಸ್ ಆಗಿರ್ತೀವಿ, ಯಾಕಂದರೆ ನಮ್ಮನ್ನ ಆಡಿಸಿ ಬೆಳೆಸಿದ್ದು ಕೂಡ ಅವರೇನೆ. ನಮ್ಮ ಮಾವ ಹೇಗಿದ್ರು ಕೆಲಸ ಮಾಡ್ತಿದ್ದಾರೆ, ನಾನು ಯಾಕೆ ಟೈಮ್ ವೇಸ್ಟ್ ಮಾಡೋದು ಅಂತ ಒಂದೆರಡು ಸೆಲ್ಫಿ ವೀಡಿಯೋಸ್ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದೆ. ಅಷ್ಟರಲ್ಲಿ ಟೈಮ್ ಆಗೇ ಹೋಗ್ಬಿಟ್ಟಿತ್ತು, ಮೂಟೆ ಎಲ್ಲ ಕಟ್ಟಿದ್ದಾಗಿತ್ತು. ನಮ್ಮಮ್ಮ, ನಮ್ಮಕ್ಕ, ನಮ್ಮ ಮಾವ ಎಲ್ಲ ಸೇರಿ ಮೂಟೆ ಕಟ್ತಾ ಮಾತಾಡ್ತಾ ನಕ್ಕಾಡ್ತಾ ಇದ್ವಿ. ಟೈಮ್ ಹೋಗಿದ್ದೇ ಗೊತ್ತಾಗಿಲ್ಲ. ನಿಜವಾಗ್ಲೂ ಬೆಂಗಳೂರಲ್ಲಿ ಕೆಲಸ ಮಾಡ್ಬೇಕಾದ್ರೆ ಯಾವಾಗಪ್ಪ ಮಧ್ಯಾಹ್ನ ಆಗುತ್ತೆ, ಯಾವಾಗಪ್ಪ ಸಂಜೆ ಆಗುತ್ತೆ ಅನ್ನೋ ಫೀಲ್ ಇರ್ತಿತ್ತು. ಬಟ್ ನಮ್ಮ ಹಳ್ಳೀಲಿ, ನಮ್ಮ ಊರಲ್ಲಿ, ನಮ್ಮ ಹೊಲದಲ್ಲಿ ಆ ಫೀಲೇ ಅನ್ನಿಸ್ಲಿಲ್ಲ. ಎಲ್ಲ ಆಯಿತು, ಕಟ್ಟಿ ನಾನು, ನಮ್ಮಕ್ಕ, ನಮ್ಮಮ್ಮ ಎಲ್ಲ ತೊಗೊಂಡೋಗೋಕೆ ಶುರು ಮಾಡಿದ್ವಿ. ಯಾಕಂತಂದರೆ ಹೊಲದಿಂದ ನಮ್ಮ ಮನೆಗೆ ಒಂದು ಹದಿನೈದು ನಿಮಿಷ ವಾಕಬಲ್ ಇದೆ. ತೆನೆಗಳನ್ನೆತ್ಕೊಂಡು ಹಂಗೋ ಹಿಂಗೋ ಮನೆ ಕಡೆಗೆ ಬಂದ್ವಿ. ನಾವು ಬರೋಷ್ಟರಲ್ಲಿ ಅಪ್ಪನೂ ಕೂಡ ಬಂದರು. ಅಪ್ಪ ಮಧ್ಯಾಹ್ನ ಕುರಿ ಮೇಕೆಗಳನ್ನ ಕರ್ಕೊಂಡು ಮೇಯ್ಸೋದಕ್ಕಂತ ಹೋಗಿದ್ರು. ಬಟ್ ತುಂಬ ಹೊತ್ತು ಮೇಯ್ಸೋಕ್ಕಾಗಿಲ್ಲ, ಯಾಕಂತಂದರೆ ಬಿಸಿಲಿದ್ದಿದ್ದ ಕಾರಣ ಕುರಿಗಳಿಗೆ ಮೇಕೆಗಳಿಗೆ ತುಂಬ ದಾವ ಆಗ್ತಿತ್ತು. ಸೊ ನೀರು ಕುಡಿಸ್ಕೊಂಡು ಮತ್ತೆ ಹೊಡ್ಕೊಂಡು ಹೋಗೋಣ ಅಂತ ಅಪ್ಪನೂ ಬಂದರು. ಮತ್ತು ನಾವು ಮೂಟೆಗಳನ್ನೆಲ್ಲ ಎತ್ಕೊಂಡು ನಮ್ಮ ಅತ್ತೆ ಮನೆ ಕಡೆ ಹೊರಟ್ವಿ. ಯಾಕಂತಂದರೆ ನಮ್ಮ ಮನೆ ಮುಂದೆ ತೆನೆ ಒಣಗಾಕೋದಕ್ಕೆ ಜಾಗ ಇಲ್ಲ. ನಮ್ಮ ಅತ್ತೆ ಮನೆ ಮೋಲ್ಡ್ ಆಗಿರೋದ್ರಿಂದ ನಮ್ಮ ಅತ್ತೆ ಮನೆ ಮುಂದೆ ತುಂಬ ಜಾಗ ಇತ್ತು ಮತ್ತು ಬಿಸಿಲು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಅದರಲ್ಲೂ ಇವಾಗ ರಾಗಿ ತೆನೆ ಒಣಗಬೇಕು ಅಂತಂದರೆ ಬಿಸಿಲು ಬೇಕೇ ಬೇಕು. ಅದಕ್ಕೋಸ್ಕರ ಎಲ್ಲ ತೊಗೊಂಡೋಗಿ ನಮ್ಮ ಅತ್ತೆ ಮನೆ ಹತ್ರ ಹಾಕಿದ್ವಿ. ಇದು ನಮ್ಮ ಹೊಲದ ರಾಗಿ ತೆನೆಯ ಮೂಟೆಗಳು. ನಿಮ್ಮ ಹೊಲದಲ್ಲಿ ನೀವು ರಾಗಿ ಬೆಳೆದಿದ್ರೆ ಹೇಗಿತ್ತು ರಾಗಿ, ಯಾವ ರಾಗಿ ಹಾಕಿದ್ರಿ, ಎಷ್ಟು ಮೂಟೆ ಆಯಿತು ಅಂತ ಕಮೆಂಟ್ ಮಾಡಿ. ಇದು ನಮ್ಮೂರು, ನಿಮ್ಮೂರು ಯಾವುದು ಅಂತ ತಿಳ್ಕೊಳ್ಳೋದಕ್ಕೆ ಮತ್ತೆ ಸಿಗುವ. ಅಲ್ಲಿವರೆಗೂ ಹಳೆ ನೆನಪುಗಳನ್ನ ಮರೆಯುತ್ತಾ ಸಿಹಿ ನೆನಪುಗಳನ್ನ ಸ್ವಾಗತಿಸುತ್ತಾ ದಿನವನ್ನು ಕಳೆಯಿರಿ. ಬಾಯ್ ಬಾಯ್.